ನಿಮಗೆಲ್ಲರಿಗೂ ಕೂಡ ಶ್ರೀಕೃಷ್ಣ ಪರಮಾತ್ಮನ ವಚನಾಮೃತಕ್ಕೆ ಆಧಾರದ ಸ್ವಾಗತ ಸುಸ್ವಾಗತ. ಪ್ರಿಯ ಬಂಧುಗಳೇ, ನೀವೇನಾದರೂ ಶ್ರೀಕೃಷ್ಣ ಪರಮಾತ್ಮನ ಭಕ್ತರೇ ಆಗಿದ್ದರೆ ನಿಮ್ಮ ಭಕ್ತಿಯನ್ನು ವಿಡಿಯೋಗೆ ಲೈಕ್ ಮಾಡುವುದರ ಮೂಲಕ ವ್ಯಕ್ತಪಡಿಸಿ ಎಂದು ಕೇಳಿಕೊಳ್ಳುತ್ತಾ ಬನ್ನಿ ಶ್ರೀಕೃಷ್ಣ ಪರಮಾತ್ಮನ ವಚನಾಮೃತವನ್ನು ಕೇಳಿ ಧನ್ಯರಾಗೋಣ. ಕಾಲು ಜಾರುವುದರಿಂದ ಆಗುವಂತಹ ಅನಾಹುತಕ್ಕಿಂತ ನಾಲಿಗೆ ಜಾರುವುದರಿಂದ ಆಗುವಂತಹ ಅಪಾಯವೇ ಹೆಚ್ಚು. ಹಾಗಾಗಿ ನಾಲಿಗೆಯನ್ನ ಎಲ್ಲಿ ಬೇಕೋ ಅಲ್ಲಿ ಸುಖ ಸುಮ್ಮನೆ ಹರಿಬಿಡಬಾರದು. ಪ್ರತಿ ಕ್ಷಣವನ್ನ ಆನಂದಿಸುವುದನ್ನು ಕಲಿಯಿರಿ. ಕಷ್ಟಗಳು ಬಂದು ಹೋಗುತ್ತವೆ, ಆದರೆ ಕಳೆದು ಹೋಗುವಂತಹ ಸಮಯ ಮತ್ತೆ ಬರುವುದಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಸಮಯವನ್ನು ಸರಿಯಾದ ರೀತಿಯಲ್ಲಿ ಸದುಪಯೋಗ ಮಾಡಿಕೊಳ್ಳುವುದನ್ನು ಮನುಷ್ಯ ಕಲಿಯಬೇಕು. ಬೆನ್ನ ಹಿಂದೆ ಮಾತನಾಡುವವರ ಬಗ್ಗೆ ಹೆಚ್ಚು ತಲೆಯನ್ನು ಕೆಡಿಸಿಕೊಳ್ಳಬೇಕಾಗಿಲ್ಲ. ಅವರಿಗೆ ನಮ್ಮೆದುರಿಗೆ ಬಂದು ಮಾತನಾಡುವಂತಹ ಧೈರ್ಯ ಇರುವುದೇ ಇಲ್ಲ. ಹಾಗಾಗಿಯೇ ಅವರು ನಮ್ಮ ಬೆನ್ನ ಹಿಂದೆ ಮಾತನಾಡುವುದಕ್ಕೆ ಶುರು ಮಾಡುತ್ತಾರೆ. ಕೆಲವೇ ಕ್ಷಣಗಳಲ್ಲಿ ಹಣ ಎನ್ನುವುದು ಬರೀ ಕಾಗದದ ಚೂರು ಆಗಿರಬಹುದು, ಚಿನ್ನವು ಕೇವಲ ಒಂದು ಲೋಹ ಆಗಿರಬಹುದು. ಆದರೆ ಸಂಬಂಧ ಗಳಿಸಿರುವಂತಹ ಬೆಲೆಯನ್ನು ದೇವರಿಗೂ ಕೂಡ ಕಡಿಮೆ ಮಾಡುವುದಕ್ಕೆ ಆಗುವುದೇ ಇಲ್ಲ. ನಮ್ಮ ಸ್ನೇಹಿತರು ಹಾಗೂ ಪರಿವಾರದವರೇ ನಮ್ಮ ನಿಜವಾದ ಸಂಪತ್ತು. ಅಂತಹ ಸ್ನೇಹಿತರನ್ನು ಸಂಪಾದಿಸಿಕೊಳ್ಳಿ, ಅಂತಹ ಸಂಬಂಧಗಳನ್ನು ಸಂಪಾದಿಸಿಕೊಳ್ಳಿ. ಸುಖ ಸುಮ್ಮನೆ ಯಾರ ಮೇಲೆಯೂ ಕೂಡ ಅತಿಯಾದ ನಂಬಿಕೆ ವಿಶ್ವಾಸವನ್ನು ಇಡುವುದು ಒಳ್ಳೆಯದಲ್ಲ. ಯಾವ ಸಂಬಂಧವೂ ಕೂಡ ನಿಮ್ಮ ಬಗ್ಗೆ ಕಾಳಜಿಯನ್ನು ವಹಿಸುತ್ತದೆಯೋ, ನಿಮ್ಮ ಬಗ್ಗೆ ನೀವು ಉಪಸ್ಥಿತರಿದ್ದರೂ ಅಥವಾ ಇಲ್ಲದೇ ಇದ್ದರೂ ಕೂಡ ನಿಮ್ಮ ಬಗ್ಗೆ ಒಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತದೆಯೋ ಅಂತಹ ಸಂಬಂಧವನ್ನು ಜೀವನದಲ್ಲಿ ಹೊಂದುವುದು ತುಂಬಾ ಮುಖ್ಯವಾದದ್ದು. ಬೆಲೆಯಿಲ್ಲದ ಜಾಗದಲ್ಲಿ ನೆಲೆಯಾಗಿ ನಿಲ್ಲಬೇಡ. ಸಾವಿಗೂ ನೋವಿಗೂ ಒಂದಕ್ಷರದ ಮಾತ್ರ ವ್ಯತ್ಯಾಸ. ಹಾಗಾಗಿ ಎಲ್ಲಿ ಬೆಲೆ ಇರುತ್ತದೆಯೋ ಅಲ್ಲಿ ಮಾತ್ರ ಹೆಜ್ಜೆಯನ್ನು ಹಾಕಬೇಕು. ಆದರೆ ಸಾವು ಒಂದೇ ಸಲ ಕೊಂದರೆ ನೋವು ಎನ್ನುವುದು ಮನುಷ್ಯನನ್ನ ಪ್ರತಿಕ್ಷಣವೂ ಕೂಡ ಕೊಲ್ಲುತ್ತದೆ. ನಿಮ್ಮನ್ನು ಹೊಗಳಿದವರಿಗಿಂತ ನಿಮ್ಮನ್ನು ಕಟುವಾಗಿ ಟೀಕಿಸುವವರಿಂದ ನೀವು ಹೆಚ್ಚು ಒಳಿತನ್ನು ಕಾಣುತ್ತೀರಿ. ಏಕೆಂದರೆ ಹೊಗಳುವವರು ನಿಮ್ಮ ಮುಂದೆ ಮಾತ್ರ ಹೊಗಳುತ್ತಾರೆ, ನಿಮ್ಮ ಬೆನ್ನ ಹಿಂದೆ ಬೇರೆಯದ್ದೇ ನಾಟಕವನ್ನು ಆಡುತ್ತಾರೆ. ಅದೇ ನಿಮ್ಮ ಮುಂದೆಯೇ ಬೈಯುವವರು ನಿಮ್ಮ ಮುಂದೆ ಬೈದು ನಿಮ್ಮ ಹಿಂದೆಯೂ ಕೂಡ ಒಳ್ಳೆಯದನ್ನೇ ಯೋಚನೆಯನ್ನು ಮಾಡುತ್ತಾರೆ. ನಡೆದು ಹೋಗಿದ್ದು, ಮರೆತು ಹೋಗಿದ್ದು, ಮುಗಿದು ಹೋಗಿದ್ದು, ಬಿಟ್ಟು ಹೋದವರು ಮರೆತು ಹೋದವರನ್ನು ಮರೆತು ಬಿಡಿ. ಆದರೆ ಅದರಿಂದ ಅವರಿಂದ ಕಲಿತಿರುವಂತಹ ಪಾಠವನ್ನು ಎಂದಿಗೂ ಕೂಡ ಜೀವನದ ಉದ್ದಕ್ಕೂ ಮರೆಯಲೇಬಾರದು. ನಮ್ಮನ್ನು ಯಾರೇ ಕೈ ಬಿಟ್ಟರೂ ಕೂಡ ನಮ್ಮ ಒಳ್ಳೆಯತನ ಎಂದಿಗೂ ಕೈ ಬಿಡುವುದಿಲ್ಲ. ನಿಮ್ಮ ಒಳ್ಳೆಯತನವನ್ನು ಎಂದಿಗೂ ಕೂಡ ಬಿಟ್ಟು ಕೊಡದಿರಿ. ಒಳ್ಳೆಯತನವನ್ನು ಜೀವನದಲ್ಲಿ ರೂಢಿಸಿಕೊಳ್ಳುವುದನ್ನು ಮನುಷ್ಯ ಕಲಿಯಬೇಕು. ಮಾಡುವ ಕೆಲಸದ ಉದ್ದೇಶ ಸರಿ ಇಲ್ಲ ಅಂದರೆ ಮಹಾದೇವ ಜೊತೆಗಿದ್ದರೂ ಕೂಡ ಸಂಪೂರ್ಣ ಆಗುವುದೇ ಇಲ್ಲ. ಹಾಗಾಗಿ ಮಾಡುವಂತಹ ಕೆಲಸದ ಉದ್ದೇಶ ಒಳ್ಳೆಯ ರೀತಿಯಾಗಿ ಇದ್ದಾಗ ಆ ದೇವನೇ ನಿಮ್ಮ ಬಳಿಗೆ ಇರುತ್ತಾನೆ. ಬದುಕಿನಲ್ಲಿ ಎಲ್ಲರೊಂದಿಗೂ ಉತ್ತಮ ರೀತಿಯಲ್ಲಿ ಬಾಳೋಣ, ಆದರೆ ನಮ್ಮತನವನ್ನು ಎಂದೂ ಕೂಡ ನಾವು ಬಿಟ್ಟು ಕೊಡದೆ ಇರುವುದು ಒಳ್ಳೆಯದು. ಯಾರನ್ನೋ ಮೆಚ್ಚಿಸುವುದಕ್ಕಾಗಿ ಅಥವಾ ಯಾರನ್ನೋ ಮೆಚ್ಚಿಸುವ ಉದ್ದೇಶದಿಂದಾಗಿ ನಿನ್ನ ತನವನ್ನು ಅಡ ಇಡಬೇಡ. ಸೇವೆ ಮಾಡುವುದಕ್ಕೆ ನಾಯಕನಾಗು, ನಾಯಕನಾಗುವುದಕ್ಕೆ ಸೇವೆ ಮಾಡಲೇಬೇಡ. ಸ್ವಾರ್ಥ ಇಲ್ಲದೆ ಇರುವಂತಹ ಸೇವೆ ಪರಮಾತ್ಮನಿಗೆ ದಾರಿ ಆಗುತ್ತದೆ. ಹಾಗಾಗಿ ಸ್ವಾರ್ಥತೆಯನ್ನು ಯಾವುದೇ ಕಾರಣಕ್ಕೂ ಕೂಡ ಸೇವೆ ಮಾಡುವಲ್ಲಿ ಇಟ್ಟುಕೊಳ್ಳಬಾರದು. ನೀನು ನಮ್ಮವರು ಅಂತ ಮಾತಿನಲ್ಲಿ ಯಾರು ಬೇಕಾದರೂ ಕೂಡ ಹೇಳುತ್ತಾರೆ, ಆದರೆ ಕಷ್ಟ ಬಂದಾಗಲೇ ಗೊತ್ತಾಗುವುದು ನಿಜವಾಗಿಯೂ ಕೂಡ ನಮ್ಮ ಜೊತೆಗೆ ಇರುವವರು ಯಾರು ಎಂದು. ಹಾಗಾಗಿ ಕಷ್ಟ ಬಂದಾಗಲೇ ಸಂಬಂಧಗಳನ್ನು ಅಳೆಯಬೇಕು. ದೇಹದ ಮೇಲೆ ಬೀಳುವಂತಹ ಪೆಟ್ಟಿಗೆಗಿಂತ ನಂಬಿಕೆ ಮೇಲೆ ಬೀಳುವಂತಹ ಪೆಟ್ಟು ಹೆಚ್ಚು ನೋವನ್ನು ಕೊಡುತ್ತದೆ. ಒಳ್ಳೆಯತನಕ್ಕೆ ಬೆಲೆ ಇಲ್ಲ ಅನ್ನುವುದು ಎಷ್ಟು ಸತ್ಯವಾಗಿರುವಂತಹ ಮಾತೋ, ಹಾಗೆಯೇ ಆ ಒಳ್ಳೆಯತನ ನಮ್ಮ ಕೈ ಬಿಡುವುದಿಲ್ಲ ಅನ್ನುವುದು ಕೂಡ ಅಷ್ಟೇ ಸತ್ಯವಾಗಿರುವಂತಹ ಮಾತು. ಸದಾಕಾಲ ಜೀವನದಲ್ಲಿ ಒಳ್ಳೆಯ ರೀತಿಯಲ್ಲಿ ಜೀವನವನ್ನು ನಡೆಸುವುದನ್ನು ಮನುಷ್ಯ ಕಲಿಯಬೇಕು. ಒಳ್ಳೆಯ ಅಂಶವನ್ನು ಮೈಗೂಡಿಸಿಕೊಳ್ಳಬೇಕು. ಎಲ್ಲ ಇದೆ ಎಂದು ಮೆರೆಯಬೇಡ. ಮೇಲೆ ಇರುವವನು ಕೊಟ್ಟು ಕೂಡ ನೋಡುತ್ತಾನೆ, ಕೊಟ್ಟಿರುವುದನ್ನು ಕಿತ್ತುಕೊಂಡು ಕೂಡ ನೋಡುತ್ತಾನೆ. ಮೇಲೆ ಇರುವಂತಹ ಭಗವಂತ ಕೊಟ್ಟಾಗ ಹಿಗ್ಗಬಾರದು, ಕಿತ್ತುಕೊಂಡಾಗ ಕುಗ್ಗಲೂಬಾರದು. ಎರಡು ಸ್ಥಿತಿಗತಿಗಳನ್ನು ಸಮಾನ ಮನಸ್ಥಿತಿಯಿಂದ ನಿರ್ವಹಿಸುವುದನ್ನು ಮನುಷ್ಯ ಕಲಿಯಬೇಕು. ಪ್ರಪಂಚವು ಬಹಳಷ್ಟು ವಿಶಾಲವಾಗಿ ಇದೆ. ಒತ್ತಾಯವಾಗಿ ಯಾರ ಜೊತೆಯೂ ಕೂಡ ಬದುಕುವಂತಹ ಪ್ರಯತ್ನ ಮಾಡಲೇಬೇಡಿ. ಈ ವಿಶಾಲವಾಗಿರುವಂತಹ ಪ್ರಪಂಚದಲ್ಲಿ ನಿಮ್ಮಿಷ್ಟಕ್ಕೆ ನೀವು ಬದುಕುವುದನ್ನು ಮೊದಲು ಕಲಿಯಬೇಕು. ನಿಮ್ಮನ್ನು ಗೌರವಿಸುವವರು ನಿಮ್ಮನ್ನು ಹುಡುಕಿಕೊಂಡು ಬಂದೇ ಬರುತ್ತಾರೆ. ಯಾರು ನಿಮ್ಮನ್ನು ಪ್ರೀತಿಸುತ್ತಾರೆಯೋ ಅವರು ಮತ್ತೆ ಬಂದು ನಿಮ್ಮ ಬಳಿಗೆ ಸೇರೇ ಸೇರುತ್ತಾರೆ. ಬದುಕು ನಿಧಾನವಾಗಿ ಪಾಠವನ್ನು ಕಲಿಸುತ್ತದೆ. ನಿನ್ನ ತನವನ್ನು ಅಡವಿಟ್ಟು ಯಾರನ್ನೂ ಕೂಡ ನೀನು ಪ್ರೀತಿಸುವಂತಹ ಅಗತ್ಯವೇ ಇರುವುದಿಲ್ಲ. ಏಕೆಂದರೆ ಇಲ್ಲಿ ಯಾರು ಯಾರಿಗೂ ಕೂಡ ಅನಿವಾರ್ಯ ಅಲ್ಲವೇ ಅಲ್ಲ. ಈ ಸತ್ಯವನ್ನು ಅರಿತು ಜೀವನವನ್ನು ಮಾಡುವುದನ್ನು ಮನುಷ್ಯ ಕಲಿಯಬೇಕು.
ಮಳೆಗೂ ಮುನ್ನ ಕೆಲವೊಮ್ಮೆ ಮಾತ್ರ ಆಗಸದಲ್ಲಿ ಕಾಮನಬಿಲ್ಲು ಮೂಡು ಬರುತ್ತದೆ. ಹಾಗೆಯೇ ಸಂತೋಷವು ಜೀವನದಲ್ಲಿ ಆಗಾಗ ಬಂದು ಕಷ್ಟಗಳು ಶಾಶ್ವತ ಅಲ್ಲ ಎನ್ನುವಂತಹ ನೆನಪನ್ನು ನಮ್ಮ ಬಳಿಗೆ ತಂದು ಹೋಗುತ್ತದೆ. ಯಾವುದೇ ಕಾರಣಕ್ಕೂ ಕೂಡ ನೋವುಗಳು, ಸಂಕಟಗಳು ಎಂದಿಗೂ ಶಾಶ್ವತ ಅಲ್ಲವೇ ಅಲ್ಲ. ಈ ನಿಜವನ್ನು ಅರಿತು ಜೀವನವನ್ನು ಮಾಡಿ. ಇವತ್ತು ನೋವು ಬಂದಿರಬಹುದು, ಆದರೆ ಆ ನೋವು ನಿಮ್ಮ ಜೀವನದ ಉದ್ದಕ್ಕೂ ಕೂಡ ಶಾಶ್ವತವಾಗಿ ಉಳಿಯುವುದಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ನೋವು ಬಂದರೆ ಅದನ್ನು ಹಿಮ್ಮೆಟ್ಟಿಸುವುದನ್ನು ಕಲಿಯಬೇಕು. ಸಂಬಂಧಗಳು ಚೆನ್ನಾಗಿ ಇದ್ದಾಗ ನಾವು ಮಾಡಿದ್ದು ಮಾತನಾಡಿದ್ದು ತಪ್ಪೇ ಆಗಿದ್ದರೂ ಕೂಡ ಸರಿಯಾಗಿಯೇ ಕಾಣುತ್ತದೆ. ಅದೇ ಸಂಬಂಧಗಳು ಚೆನ್ನಾಗಿ ಇಲ್ಲದೆ ಇದ್ದಾಗ ನಾವು ಮಾಡುತ್ತಿರುವುದೆಲ್ಲವೂ ಕೂಡ ಸರಿಯಾಗಿ ಇದ್ದರೂ ಅದು ತಪ್ಪಾಗಿಯೇ ಕಾಣುತ್ತದೆ. ಹಾಗಾಗಿ ನೋಡುವಂತಹ ದೃಷ್ಟಿ ಬದಲಾದರೆ ಸೃಷ್ಟಿಯೂ ಕೂಡ ಬದಲಾಗುತ್ತದೆ ಎನ್ನುವ ಮಾತಿಗೆ ಅನುಗುಣವಾಗಿ ಅವರಿಗೆ ಬೇಡದೇ ಇರುವಂತಹ ವಿಚಾರವಾಗಲಿ, ಬೇಡದೇ ಇರುವಂತಹ ಸಂಬಂಧವಾಗಲಿ ಇದ್ದಾಗ ಎಲ್ಲವೂ ಕೂಡ ಅಪಾರ್ಥವಾಗಿಯೇ ತಪ್ಪಾಗಿಯೇ ಗೋಚರವಾಗುವುದು. ಜೀವನವೇ ಹೀಗೆ, ಅವರವರಿಗೆ ಹೇಗೆ ಬೇಕೋ ಹಾಗೆ ಅಲ್ಲವೇ? ಹಾಗಾಗಿ ನಮ್ಮ ಜೀವನವನ್ನು ನಾವು ನಿರ್ವಹಿಸಿಕೊಳ್ಳಬೇಕು. ಮರಕ್ಕೆ ವಯಸ್ಸಾಗಿದೆ ಎಂದು ಕಡಿಯಬೇಡಿ, ಅದು ಅಂಗಣದಲ್ಲಿ ಇರಲಿ ಬಿಡಿ. ಅದು ಫಲವನ್ನು ಕೊಡದೇ ಇದ್ದರೂ ಸಹ ನೆರಳನ್ನಾದರೂ ಅವಶ್ಯಕವಾಗಿ ನೀಡುತ್ತದೆ. ಅಪ್ಪ ಅಮ್ಮನಿಗೆ ವಯಸ್ಸಾಗಿದೆ ಎಂದು ಮನೆಯಿಂದ ಹೊರಗೆ ಹಾಕಬೇಡಿ. ಅವರು ಸಂಪಾದನೆಯನ್ನ ಮಾಡದೇ ಇದ್ದರೂ ಸಹ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನ ಅವಶ್ಯಕವಾಗಿ ನೀಡುತ್ತಾರೆ. ಹತ್ತಿರ ಇರುವವರ ಮೇಲೆ ನಂಬಿಕೆ, ವಿಶ್ವಾಸ, ದೂರದಲ್ಲಿ ಇರುವವರ ಮೇಲೆ ಅದೇನೋ ಅನುಮಾನ. ಕೆಡಕಾಗುವುದು ಹತ್ತಿರದಲ್ಲಿ ಇದ್ದವರಿಂದಲೇ, ನಾವು ನಂಬಿದವರಿಂದಲೇ ಹೊರತು ದೂರದಲ್ಲಿ ಇರುವವರಿಂದ ಅಲ್ಲವೇ ಅಲ್ಲ. ಹತ್ತಿರದಲ್ಲಿ ಇರುವವರ ಮೇಲೆ 100 ಬಾರಿ ಯೋಚನೆಯನ್ನ ಮಾಡಿ ನಂಬಿಕೆಯನ್ನ ಇಡಿ. ಮಿತಿ ಮೀರಿದ ಒಳ್ಳೆಯತನ ಕೆಟ್ಟವರಿಗೂ ತೋರೋ ಒಳ್ಳೆಯತನ ಇವು ಕಲಿಯುಗದಲ್ಲಿ ಮುಗ್ಧತನವಲ್ಲ, ಮೂರ್ಖತನವಾಗುತ್ತದೆ. ಈ ಪ್ರಪಂಚದಲ್ಲಿ ಒಳ್ಳೆಯತನ ನಿನ್ನಲ್ಲಿ ಇದ್ದರೆ ಸಮಯ ಬಂದಾಗ ಮಾತ್ರ ಅದನ್ನು ಇನ್ನೊಬ್ಬರ ಮೇಲೆ ಖರ್ಚನ್ನ ಮಾಡು. ಕಂಡ ಕಂಡವರ ಮೇಲೆ ನೀನು ಅತಿಯಾದ ಒಳ್ಳೆಯತನವನ್ನು ಖರ್ಚು ಮಾಡುವುದಕ್ಕೆ ಹೋದರೆ, ನಿನ್ನ ಒಳ್ಳೆಯತನ ಖರ್ಚು ಮಾಡಿದರೆ ನಿನ್ನನ್ನು ಬಳಸಿಕೊಳ್ಳುವವರೇ ಹೆಚ್ಚಾಗಿ ಇದ್ದಾರೆ. ದುಃಖ ಎನ್ನುವುದು ಯಾರಿಗೆ ಇಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಕೂಡ ದುಃಖ ಎನ್ನುವುದು ಒಂದಲ್ಲ ಒಂದು ರೀತಿಯಾಗಿ ಇದ್ದೇ ಇರುತ್ತದೆ. ಆಗುವುದೆಲ್ಲ ಒಳ್ಳೆಯದಕ್ಕೆ ಎನ್ನುವ ಪರಿಕಲ್ಪನೆಯಲ್ಲಿ ನಗು ನಗುತ್ತಾ ಜೀವನವನ್ನು ನಿರ್ವಹಿಸಬೇಕು.
ಬೆವರ ಹನಿ ಭರವಸೆ ಕೊಡುತ್ತದೆ, ಕಣ್ಣೀರಿನ ಹನಿ ಬದುಕನ್ನು ಬದಲಿಸುತ್ತದೆ. ಪ್ರತಿ ನೋವು ಒಂದು ಪಾಠವನ್ನು ಕಲಿಸುತ್ತದೆ, ಪ್ರತಿ ಪಾಠ ವ್ಯಕ್ತಿಯನ್ನು ವ್ಯಕ್ತಿತ್ವದ ಕಡೆಗೆ ರೂಪಿಸುತ್ತದೆ. ದುಃಖ ತುಂಬಾ ಕೆಟ್ಟದ್ದು, ಯಾವಾಗ ಬಂದರೂ ಕೂಡ ಕಣ್ಣೀರನ್ನು ಹಾಕಿಸಿಯೇ ಹೋಗುತ್ತದೆ ಅಂತ ಎಲ್ಲರೂ ಹೇಳುತ್ತಾರೆ. ಆದರೆ ನಿಜಕ್ಕೂ ಕೂಡ ದುಃಖ ತುಂಬಾ ಒಳ್ಳೆಯದು. ಏಕೆಂದರೆ ಅದು ಯಾವಾಗ ಬಂದರೂ ಕೂಡ ಏನೋ ಒಂದು ಪಾಠವನ್ನು ಕಲಿಸಿಯೇ ಹೋಗುತ್ತದೆ. ಬದುಕು ನಮಗೆ ಅಳುವುದಕ್ಕೆ 100 ಕಾರಣ ಒದಗಿಸಬಹುದು, ಆದರೆ ಅದನ್ನು ಮೀರಿ ನಗುವುದಕ್ಕೆ 1000 ಕಾರಣಗಳು ಇರುತ್ತವೆ. ಅದನ್ನು ನಾವು ನೆನಪಿನಲ್ಲಿ ಇಟ್ಟುಕೊಂಡು ನಾವು ಜೀವನವನ್ನು ನಡೆಸಿದಾಗ ಅದೇ ಜೀವನದ ಸಾರ್ಥಕತೆ ಆಗುವುದು. ಜೀವನದಲ್ಲಿ ಎಷ್ಟೋ ಜನ ಪರಿಚಯ ಆಗುತ್ತಾರೆ, ನಮ್ಮ ಸಂತೋಷಕ್ಕೆ ಕೆಲವರು ಮಾತ್ರ ಕಾರಣರಾಗುತ್ತಾರೆ. ಅವರೇ ನಮ್ಮ ನಿಜವಾದ ಸ್ನೇಹಿತರು. ಮರಳಿನ ಮೇಲೆ ಮರಳು ಅಂತ ಬರೆಯಬಹುದು, ಆದರೆ ನೀರಿನ ಮೇಲೆ ನೀರು ಅಂತ ಬರೆಯುವುದಕ್ಕೆ ಸಾಧ್ಯವಾದೀತೆ? ಖಂಡಿತವಾಗಿಯೂ ಕೂಡ ಇಲ್ಲ. ಜೀವನದ ಆಸೆಗಳು ಹಾಗೆ, ಕೆಲವು ಸಾಧ್ಯ, ಇನ್ನು ಕೆಲವು ಅಸಾಧ್ಯ. ಯಾವತ್ತೂ ಕಾಯುತ್ತಾ ಯೋಚಿಸುತ್ತಾ ಕಾಲಹರಣವನ್ನು ಮಾಡಬೇಡಿ. ಏಕೆಂದರೆ ಬದುಕು ಯೋಚನೆಗಳಿಗಿಂತಲೂ ಕೂಡ ವೇಗವಾಗಿ ಸಾಗುತ್ತದೆ. ಈ ವೇಗವಾಗಿ ಸಾಗುವಂತಹ ಬದುಕಿನಲ್ಲಿ ನಾವು ಬೆಳೆಯುವುದನ್ನು ನೋಡಬೇಕು. ನಿಮ್ಮ ಮನಸ್ಸು ಶಕ್ತಿಯುತ ವಸ್ತುವಾಗಿದೆ. ನೀವು ಸಕಾರಾತ್ಮಕ ಆಲೋಚನೆಗಳಿಂದ ತುಂಬಿದಾಗ ನಿಮ್ಮ ಜೀವನವು ಬದುಕಲು ಪ್ರಾರಂಭವಾಗುವುದು. ಹಾಗಾಗಿ ಸದಾಕಾಲ ಸಕಾರಾತ್ಮಕವಾಗಿರುವಂತಹ ಆಲೋಚನೆಗಳನ್ನು ಮೈಗೂಡಿಸಿಕೊಳ್ಳಿ. ಆಗ ನಿಮಗೂ ಕೂಡ ಒಳ್ಳೆಯದಾಗುವುದು, ನಿಮ್ಮನ್ನು ನಂಬಿದವರಿಗೂ ಕೂಡ ಒಳ್ಳೆಯದಾಗುವುದು. ಜೀವನ ಎನ್ನುವುದು ಅನಿರೀಕ್ಷಿತವಾದದ್ದು. ಈ ಅನಿರೀಕ್ಷಿತವಾಗಿರುವಂತಹ ಜೀವನವನ್ನು ನಾವು ಸರಿಯಾದ ರೀತಿಯಲ್ಲಿ ಸದುಪಯೋಗ ಮಾಡಿಕೊಳ್ಳಬೇಕು, ಸರಿಯಾದ ರೀತಿಯಲ್ಲಿ ಜೀವಿಸುವುದನ್ನು ಕಲಿಯಬೇಕು. ಜೀವನವೇ ಅಮೂಲ್ಯವಾದದ್ದು. ಮನುಷ್ಯ ತನ್ನ ಕಷ್ಟಗಳಿಗೆ ದೇವರನ್ನು ಹೀಯಾಳಿಸುವುದಕ್ಕಿಂತ ಮೊದಲು ತಾನು ಏನು ತಪ್ಪು ಮಾಡುತ್ತಾ ಇದ್ದೀನಿ ಅನ್ನುವುದರ ಮೊದಲು ಅರ್ಥೈಸಿಕೊಳ್ಳಬೇಕು. ನಿನ್ನಿಂದ ಆಗುತ್ತಿರುವಂತಹ ತಪ್ಪುಗಳನ್ನು ಮೊದಲು ತಿದ್ದಿಕೊಂಡು ನಡೆಯುವುದನ್ನು ಮನುಷ್ಯ ಕಲಿಯಬೇಕು. ಈ ಪ್ರಪಂಚದಲ್ಲಿ ಮನುಷ್ಯ ಇರುವುದು ಪ್ರೀತಿಸುವುದಕ್ಕೆ, ವಸ್ತುಗಳನ್ನು ಇರುವುದು ಉಪಯೋಗ ಮಾಡುವುದಕ್ಕೆ. ಪರಿಸ್ಥಿತಿಗೆ ತಕ್ಕಂತೆ ಮನಸ್ಥಿತಿಗೆ ಬದಲಾಯಿಸಿಕೊಳ್ಳುವವರಿಗಿಂತ ಮನಸ್ಥಿತಿಗೆ ತಕ್ಕಂತೆ ಪರಿಸ್ಥಿತಿಗೆ ಬದಲಾಗುವವರೇ ಉತ್ತಮ.
ಅವರೇ ಉತ್ತಮ ಬದುಕನ್ನು ಕಟ್ಟಿಕೊಳ್ಳುತ್ತಾರೆ. ಅದೇ ರೀತಿ ನೀನು ಸಾಧನೆ ಮಾಡಲು ಹೊರಟಾಗ ನಿನಗೆ ಯಾರೂ ಬಂದು ಸಹಾಯವನ್ನು ಮಾಡುವುದಿಲ್ಲ. ನಂತರ ಗುರಿಯನ್ನು ತಲುಪಿದ ಮೇಲೆ ಎಲ್ಲರೂ ಬಂದು ಇವ ನಮ್ಮವ, ಇವನಿಂದ ಹಾಗೆ ಆಗುತ್ತದೆ ಎನ್ನುವ ನಂಬಿಕೆ ನನ್ನಲ್ಲಿ ಇತ್ತು, ನಾನು ಆಗಲೇ ಹೇಳಿದ್ದೆ ಅಲ್ಲವೇ ಎಂದು ನಾಟಕವನ್ನು ಆಡುತ್ತಾರೆ. ಎಲ್ಲಿ ಬಿದ್ದೆ ಎಂದು ಯೋಚಿಸಬೇಡ, ಎಲ್ಲಿ ಎಡವಿದೆ ಎಂದು ಯೋಚನೆಯನ್ನು ಮಾಡು. ಆಗ ನಿನ್ನ ಎಡವಿನ ಕಾರಣ ಏನು ಎನ್ನುವುದು ನಿನಗೆ ಗೋಚರವಾಗುವುದು. ಈಗಿನ ಕಾಲದಲ್ಲಿ ಜನ ನಿನ್ನ ಬಳಿ ಬರುವುದು ನಿನ್ನ ಒಳ್ಳೆಯತನವನ್ನು ನೋಡಿ ಅಲ್ಲವೇ ಅಲ್ಲ, ನಿನ್ನ ಬಳಿಗೆ ಇರುವಂತಹ ದುಡ್ಡನ್ನು ನೋಡಿ. ಒಳ್ಳೆಯತನಕ್ಕೆ ಬೆಲೆ ಕೊಡುವಂತಹ ಕಾಲ ಹೊರಟು ಹೋಗಿದೆ. ಕೇವಲ ಹಣವನ್ನು ನೋಡಿ ಬೆಲೆಯನ್ನು ಕೊಡುವಂತಹ ಕಾಲ ಈಗಿನದ್ದಾಗಿದೆ. ನಿನ್ನ ಪರಿಸ್ಥಿತಿ ಕೆಟ್ಟದ್ದಿರುವಾಗ ಸಮಯ ಮತ್ತು ದೇವರನ್ನು ನೀನು ಬಲವಾಗಿ ನಂಬು. ಏಕೆಂದರೆ ದೇವರು ಮಾತ್ರ ನಿನ್ನ ಎಲ್ಲ ನೋವುಗಳಿಗೆ ಸರಿಯಾಗಿ ಸ್ಪಂದಿಸುವುದು. ಇತರರು ಕೇವಲ ಮೇಲ್ನೋಟಕ್ಕೆ ಸ್ಪಂದಿಸುವವರಂತೆ ಕಂಡರೂ ಕೂಡ ಒಳ ಒಳಗೆ ನಗುತ್ತಾ ನಿಮ್ಮ ಸಮಯವನ್ನು ಅವರು ಸಂತೋಷ ಪಡುವರು. ಜೀವನದಲ್ಲಿ ನೀನು ಕಳೆದುಕೊಳ್ಳುವುದಕ್ಕೆ ತಂದಿರುವುದಾದರೂ ಏನು? ನೀನು ಏನೇ ಮಾಡಿದರೂ ಕೂಡ ಇಲ್ಲಿಯೇ ಇದ್ದು ಮಾಡಿರುತ್ತೀಯ. ಏನನ್ನೇ ಸಂಪಾದನೆ ಮಾಡಿದರೂ ಕೂಡ ಅದನ್ನು ಇಲ್ಲಿಂದಲೇ ಸಂಪಾದನೆ ಮಾಡಿರುತ್ತೀಯ. ನೀನು ಪಡೆದಿದ್ದರೂ ಅದನ್ನು ಇಲ್ಲಿಂದಲೇ ಪಡೆದಿರುವೆ. ಹಾಗಾಗಿ ನೀನು ಏನು ತಾನೇ ಇಲ್ಲಿ ಕಳೆದುಕೊಳ್ಳುವುದಕ್ಕೆ ಸಾಧ್ಯವಾದೀತು? ಜೀವನ ಎನ್ನುವುದು ಅನಿರೀಕ್ಷಿತವಾದದ್ದು. ಇಲ್ಲಿ ದೇವರು ಯಾವುದನ್ನು ಯಾವಾಗ ಏನನ್ನ ಕರುಣಿಸುತ್ತಾನೆಯೋ ಆತನ ಕೃಪೆಗೆ ಅನುಗುಣವಾಗಿ ನಾವು ಜೀವನವನ್ನು ನಿರ್ವಹಿಸುವುದನ್ನು ಕಲಿಯಬೇಕು. ಆತ ಯಾವಾಗ ನಮಗೆ ಏನನ್ನ ಕೊಡಬೇಕೋ, ಯಾವಾಗ ಆತ ಕೊಟ್ಟಿರುವುದನ್ನು ಕಸಿದುಕೊಳ್ಳಬೇಕು ಎನ್ನುವುದು ಆತನಿಗೆ ತುಂಬ ಚೆನ್ನಾಗಿ ತಿಳಿದಿದೆ. ಅದರ ಪ್ರಕಾರವಾಗಿ ಆತ ಎಲ್ಲವನ್ನೂ ಕೂಡ ಮಾಡುತ್ತಾನೆ. ಕೇವಲ ಆತನ ಮೇಲೆ ನಂಬಿಕೆಯನ್ನು ಇಟ್ಟು ಕಾದು ನೋಡಿ ಸಾಕು. ನನ್ನ ಭಕ್ತರು ಎಂದಿಗೂ ನಾಶ ಆಗುವುದೇ ಇಲ್ಲ ಎಂದು ಹೇಳುತ್ತಾನೆ ಶ್ರೀಕೃಷ್ಣ ಪರಮಾತ್ಮ. ಶ್ರೀಕೃಷ್ಣ ಪರಮಾತ್ಮನ ಮೇಲೆ ನಂಬಿಕೆಯನ್ನು ಇಡಿ, ಉಳುಕಿರುವುದನ್ನು ಆತನೇ ನೋಡಿಕೊಳ್ಳುತ್ತಾನೆ. ನಿಮಗೆ ಯಾವಾಗ ಏನನ್ನ ಕೊಡಬೇಕೋ, ಯಾವಾಗ ಏನನ್ನ ಕೊಡಬಾರದೋ ಆತನಿಗಿಂತ ಬಲ್ಲವರು ಯಾರೂ ಕೂಡ ಇರುವುದಕ್ಕೆ ಇಲ್ಲಿ ಸಾಧ್ಯವೇ ಇಲ್ಲ. ನಿನಗೆ ಮಾಡಿದಂತಹ ದ್ರೋಹಕ್ಕೆ ಅವರೇ ಶಿಕ್ಷೆಯನ್ನು ಅನುಭವಿಸುತ್ತಾರೆ. ಸಮಯಕ್ಕೆ ಅವಕಾಶವನ್ನು ಕೊಟ್ಟು ಕಾದು ನೋಡುತ್ತಿರು ಅಷ್ಟೇ. ಒಂದು ವೇಳೆ ನೀನು ಅದೃಷ್ಟವಂತ ವ್ಯಕ್ತಿ ಆಗಿದ್ದರೆ ನೀನು ನಿನ್ನ ಕಣ್ಣಾರೆಯೇ ಇವನ್ನೆಲ್ಲವನ್ನೂ ಕೂಡ ನೋಡುತ್ತೀಯ.
ಜೀವನದಲ್ಲಿ ಬಿದ್ದವರನ್ನ ಕಂಡು ನಗುವುದಕ್ಕೆ ಹೋಗಲೇಬಾರದು. ಏಕೆಂದರೆ ಆ ಪರಿಸ್ಥಿತಿ ಎನ್ನುವುದು ಎಲ್ಲರಿಗೂ ಬಂದೇ ಬರುತ್ತದೆ. ಇವತ್ತು ನಾವು ನಕ್ಕರೆ ನಾಳೆಯ ದಿವಸ ಅವನ ಪರಿಸ್ಥಿತಿಯನ್ನು ನಾವು ಕೂಡ ಅನುಭವಿಸಬೇಕಾಗುತ್ತದೆ ಎನ್ನುವಂತಹ ಪರಿಜ್ಞಾನದಲ್ಲಿ ನೀನು ಬಿದ್ದವರನ್ನ ಕಂಡು ನಗುವುದಕ್ಕೆ ಹೋಗಲೇಬೇಡ. ನಿನ್ನ ಕೈಯಲ್ಲಿ ಆದರೆ ಅಂಥವರಿಗೆ ಸಹಾಯವನ್ನು ಮಾಡು. ಅದನ್ನು ಬಿಟ್ಟು ಅಂಥವರನ್ನು ನೋಡಿ ನಗುವುದರಿಂದ ಏನೂ ಕೂಡ ಪ್ರಯೋಜನವಾದೀತು. ಅಂಥವರನ್ನು ಮೇಲೆ ಎತ್ತುವುದರಲ್ಲಿಯೇ ಭಗವಂತನಲ್ಲಿ ನಾವು ಕಾಣಬೇಕು. ಜೀವನದಲ್ಲಿ ಎಲ್ಲವೂ ಇದ್ದಾಗ ನಿನ್ನವರು ಯಾರು ಎಂದು ನಿನಗೆ ಗೊತ್ತಾಗುವುದಿಲ್ಲ. ಜೀವನದಲ್ಲಿ ಎಲ್ಲವನ್ನ ಕಳೆದುಕೊಂಡಾಗ ನಿನ್ನವರು ಯಾರು ಅಂತ ನಿನಗೆ ಗೊತ್ತಾಗುತ್ತದೆ. ಸಮಯ ಎನ್ನುವುದು ಎಲ್ಲರಿಗೂ ಎಲ್ಲವನ್ನ ತಿಳಿಸುತ್ತದೆ, ಕಲಿಸುತ್ತದೆ. ಸಮಯಕ್ಕೆ ತಕ್ಕಂತೆ ಜೀವನವನ್ನು ನಿರ್ವಹಿಸುವುದನ್ನು ನಾವು ಕಲಿಯಬೇಕು. ನೀನು ಶಕ್ತಿಶಾಲಿ ಆಗಿರಬಹುದು, ಆದರೆ ನಾಳೆ ಅದೇ ಶಕ್ತಿ ನಿನ್ನಲ್ಲಿ ಇರುವುದಿಲ್ಲ. ಸಮಯ ಅನ್ನುವುದು ನಿನಗಿಂತಲೂ ಕೂಡ ಶಕ್ತಿಶಾಲಿ ಅನ್ನುವುದನ್ನು ಯಾವತ್ತಿಗೂ ಕೂಡ ಮರೆಯಲೇಬೇಡ. ಸಮಯಕ್ಕೆ ಗೊತ್ತಿದೆ ನಿನ್ನನ್ನು ಯಾವಾಗ ಹೇಗೆ ರೂಪಿಸಿಕೊಳ್ಳಬೇಕು ಎಂದು. ನಿನ್ನ ಇಂದಿನ ನೋವಿಗೆ ನೀನೇ ಕಾರಣ ಹೊರತು ಬೇರೆ ಯಾರೂ ಕೂಡ ಅಲ್ಲ. ನಿನ್ನ ಸಮಸ್ಯೆಗೆ ನೀನೇ ಮೂಲ ಹೊಣೆ ಆಗಿರುವೆ. ಅದಕ್ಕೆ ಬೇರೆಯವರನ್ನು ದೂಷಿಸಬೇಡ. ನೀನು ಒಳ್ಳೆಯ ರೀತಿಯಲ್ಲಿ ಸಮಯವನ್ನು ಸದುಪಯೋಗ ಮಾಡಿಕೊಂಡಿದ್ದೇ ಆಗಿದ್ದರೆ ನಿನ್ನ ಪರಿಸ್ಥಿತಿ ಎನ್ನುವುದು ಈಗ ಈ ರೀತಿಯಾಗಿ ಇರುತ್ತಿರಲಿಲ್ಲ. ಯಾವ ವ್ಯಕ್ತಿಯು ಸಮಯಕ್ಕೆ ಬೆಲೆಯನ್ನು ಕೊಡುತ್ತಾನೆಯೋ ಸಮಯ ಎನ್ನುವುದು ಆತನನ್ನು ಅತ್ಯುನ್ನತವಾಗಿರುವಂತಹ ಸ್ಥಾನಕ್ಕೆ ತಲುಪಿಸುತ್ತದೆ. ಕೆಸರು ನೀರಿನಲ್ಲಿ ನೀನು ಶುದ್ಧ ನೀರನ್ನು ತೆಗೆಯಲು ಹೋಗಬೇಡ. ಸ್ವಲ್ಪ ಸಮಯ ಕಾದು ನೋಡು. ಕೆಸರು ಸರಿದು ಹೋದ ಮೇಲೆ ನೀರು ಮೇಲೆ ಬಂದೇ ಬರುತ್ತದೆ. ಸಮಯಕ್ಕೆ ಸಮಯವನ್ನು ಕೊಟ್ಟು ಕಾದು ನೋಡು. ಎಲ್ಲ ಪರಿಸ್ಥಿತಿಗಳು ನಿಮ್ಮಿಂದ ದೂರವಾಗಿ ಒಳ್ಳೆಯ ಸಮಯವೂ ಕೂಡ ಬಂದೇ ಬರುತ್ತದೆ ಎನ್ನುವ ನಂಬಿಕೆಯಲ್ಲಿ ಜೀವನವನ್ನು ಕಟ್ಟಿಕೊಳ್ಳಿ. ಆಗುವುದೆಲ್ಲ ಒಳ್ಳೆಯದೇ ಆಗುತ್ತದೆ. ನೀವೇನಾದರೂ ಶ್ರೀಕೃಷ್ಣ ಪರಮಾತ್ಮನ ಭಕ್ತರೇ ಆಗಿದ್ದರೆ ಈ ಕೂಡಲೇ ಈ ವಿಡಿಯೋಗೆ ಒಂದು ಲೈಕನ್ನು ಮಾಡಿ ಹಾಗೂ ಜೈ ಶ್ರೀಕೃಷ್ಣ ಪರಮಾತ್ಮ ಎಂದು ಕಮೆಂಟನ್ನು ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದ ಕರುನಾಡಿಗೆ.